ಹಲೋ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಉತ್ತರ ಕರ್ನಾಟಕದ ಇನ್ನೊಂದು ಸ್ಪೆಷಲ್ ತಿಂಡಿ ಚುಮ್ಮರಿ ಸೂಸ್ಲಾ ಮಾಡೋಣ ಅಂತ. ಇವು ಯೂಶ್ವಲಿ ನಮ್ಮ ಗದಗಿನ ಕಡೆ ಭಾಳಷ್ಟು ಫೇಮಸ್ ಇವು. ಇವನ್ನ ಹಂಗೆ ತೋರಿಸ್ಲಾರ್ದ ಕಲಸಿದೆ ಅಂತಂದ್ರೆ ಇದಕ್ಕೆ ಗಿರ್ಮಿಟ್ಟಿ ಅಂತ ಕರಿತೀವಿ. ಮತ್ತು ಇವನ್ನ ಈ ಒಂದು ಚುಮ್ಮರಿ ತೋಯಿಸಿ ಮಾಡ್ತೀವಲ್ಲ, ಇದಕ್ಕೆ ಸೂಸ್ಲಾ ಅಂತ ಹೇಳಿ ಕರಿತೀವಿ. ಇದು ಭಾಳಷ್ಟು ನಮಗೆ ಭಾಳಷ್ಟು ಫೇವ್ರೆಟ್ ಆದಂಥ ಒಂದು ತಿಂಡಿ ಇದು. ವಾರದಲ್ಲಿ ಒಮ್ಮೆ ಆದರೂ ಮಾಡ್ತೀವಿ. ಇವತ್ತು ಯಾಕೆ ಮಾಡತ್ತೀನಿ ಅಂದ್ರೆ, ಇವತ್ತಿನ ಸ್ಪೆಷಲ್ ಏನಂದ್ರೆ ನಮ್ಮ ಅಣ್ಣ ಬರಾಕತ್ತಾನ ಇವತ್ತು. ನಮ್ಮ ಅಣ್ಣನಿಗೂ ಕೂಡ ಭಾಳಷ್ಟು ಇಷ್ಟ ಇದು. ನಮ್ಮ ಅಣ್ಣ ಯಾರಂದ್ರೆ ಗೌರಿ ಶೆಟ್ಟಿ ಅಂತ. ನೀವೆಲ್ಲ ಯೂಟ್ಯೂಬ್ ಚಾನಲಲ್ಲಿ ನೋಡಿರ್ಬೋದು ಮತ್ತು ನ್ಯೂಸ್ ಚಾನಲಲ್ಲಿ ನೋಡಿರ್ಬೋದು. ಅವ್ರಿಗೂ ಕೂಡ ಇವು ಭಾಳ ಇಷ್ಟ. ಅದಕ್ಕೆ ಅವ್ರ ಸಲುವಾಗಿ ನಾನು ಇವನ್ನ ಚುಮ್ಮರಿ ಸೂಸ್ಲಾ ಇವತ್ತು ಮಾಡಕತ್ತೀನಿ. ಹೆಂಗೆ ಮಾಡಬೇಕು ಅನ್ನುವಂಥದ್ದು ನೋಡ್ರಿ. ಮೊದಲು ಈ ಒಂದು ನಾವು ಮನೆಯಲ್ಲಿ ಯಾವ ಒಂದು ಅಡುಗೆ ಎಣ್ಣೆ ಯಾವ ಬಳಸ್ತೀವಲ್ಲ, ಆ ಎಣ್ಣೆಯನ್ನು ಹಾಕಬೇಕು. ಸಾಸಿವೆ ಜೀರಿಗೆ ಹಾಕಬೇಕು. ಈ ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ಸ್ವಲ್ಪ ಕರಿಬೇವನ್ನು ಹಾಕಬೇಕು. ಕರಿಬೇವನ್ನು ಹಾಕಬೇಕು. ಹಾಗೇನೆ ಇದಕ್ಕೆ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಬಳಸ್ತೀವಿ. ಇದಕ್ಕೆ ಹಸಿಮೆಣಸಿನ್ಕಾಯಿ ಇದ್ರನ್ನ ಟೇಸ್ಟ್ ಭಾಳ ಚೆನ್ನಾಗಿರ್ತೈತಿ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಖಾರ ಕಡಿಮೆ ತಿಂತಿದ್ರೆ ಸ್ವಲ್ಪ ಕಡಿಮೆ ಹಾಕೋರಿ. ನಾವು ಸ್ವಲ್ಪ ಜಾಸ್ತಿ ತಿಂತೀವಿ, ಅದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿನ ಜಾಸ್ತಿ ಹಾಕಿನಿ. ಈರುಳ್ಳಿ ಮತ್ತು ಈ ಒಂದು ಮೆಣಸಿನ್ಕಾಯಿ ಏನದಾವಲ್ಲ, ಈ ಎಣ್ಣೆಯೊಳಗೆ ಫ್ರೈ ಆಗಬೇಕು. ಇದನ್ನ ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಈ ಒಂದು ಈರುಳ್ಳಿ ಏನದಾವಲ್ಲ, ಈರುಳ್ಳಿ ಮೆತ್ತಗಾಗುವವರೆಗೂ ಬಾಡಿಸ್ಕೊಡ್ರಿ. ನೋಡ್ರಿ, ಈಗ ಹಿಂಗೆ ಈರುಳ್ಳಿ ಏನಾಗ್ಬೇಕು ಅಂತಂದ್ರೆ ಪೂರ್ತಿ ಮೆತ್ತಗಾಗಬೇಕು, ಸ್ವಲ್ಪ ಕೆಂಪಾಗಬೇಕು. ಇಷ್ಟಾದ್ಮೇಲೆ ಇದಕ್ಕೆ ನಾವು ಅರಿಶಿಣ ಪುಡಿ, ಸ್ವಲ್ಪ ಅರಿಶಿಣ ಹಾಕಬೇಕು. ನೋಡ್ರಿ, ಒಂದು 1/4 ಟೀ ಸ್ಪೂನ್ ಅಷ್ಟು ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಹುಣಸೆ ಹಣ್ಣನ್ನು ನೆನೆಸಿ ಇಟ್ಕೊಂಡಿರುವಂಥ ಒಂದು ನೀರು, ಹುಣಸೆ ಹಣ್ಣಿನ ನೀರು. ಇದಕ್ಕೆ ಹುಣಸೆ ಹಣ್ಣು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ, ಅದರಿಂದ ನೀರನ್ನು ಹಾಕಬೇಕು. ಮತ್ತು ಈ ಹುಣಸೆ ಹಣ್ಣಿನ ಹುಳಿ ಸಾರಿಗೆ ಮ್ಯಾಚ್ ಆಗುವಷ್ಟು ಸ್ವಲ್ಪ ಒಂದು ತುಂಡು ಬೆಲ್ಲವನ್ನು ಕೂಡ ಹಾಕಬೇಕು. ಇಷ್ಟು ಒಂದು ತುಂಡು ಬೆಲ್ಲನ ಹಾಕಬೇಕು. ಇದು ಕುದಿಬೇಕು ಸ್ವಲ್ಪ, ಆ ಒಂದು ನೀರೊಳಗೆ ಕುದಿಬೇಕು. ಕುದ್ಮೇಲೆ ಆ ಒಂದು ನಾವೇನು ಈ ಚುರ್ಮರಿಯನ್ನು ತೋಸಿಟ್ಕೊಂಡಿವಿ ನೋಡ್ರಿ, ತೋಯಿಸಿ ಹಿಂಡಿಟ್ಕೋಬೇಕು. ಈ ರೀತಿಯಾಗಿ ಹಿಂಡಿಟ್ಕೊಂಡಂಥ ಚುಮ್ಮರಿಯನ್ನು ಹಾಕಿ ನಾವೇನು ಮಾಡ್ಬೇಕು ಅಂತಂದ್ರೆ, ಕಲಸಿದ್ವಿ ಅಂತಂದ್ರೆ ಮೇಲೆ ಒಂದು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ಬೇಕು. ಪುಟಾಣಿ ಹಿಟ್ಟು ಹಾಕಿದ್ವಿ ಅಂತಂದ್ರೆ ಈ ಚುಮ್ಮರಿ ಸೂಸ್ಲಾ ರೆಡಿ ಆಗ್ತಾವೆ.
ನೋಡ್ರಿ, ಹಿಂಗೆ ಹಾಕಿ ಕಲಸ್ಬೇಕು. ಈಗ ಈ ಒಂದು ಏನು ಹುಳಿ ರೆಡಿ ಆಗೈತಲ್ಲ, ಇದಕ್ಕೆ ಈ ಸುಸ್ಲಾ ಈ ಚುಮ್ಮರಿ ತೋರಿಸಿರ್ತೀವಲ್ಲ, ಅವ್ನ ಹಾಕಿ ಕಲಸ್ಬೇಕು. ರೆಡಿ ಆಗತ್ತೆ. ಬಿಟ್ಟು ರೆಡಿ ಕಲಸ ನೋಡಿ.
ಸೂಸ್ಲಾ ತುಂಬ ಚೆನ್ನಾಗಿದೆ. ಶೋಭಾ ಅವ್ರು ಮಾಡಿದ್ದು. ಉತ್ತರ ಕರ್ನಾಟಕದ ಸ್ಟಾಪಲ್ ಫುಡ್ ಇದು ಒಂಥರ. ಸೂಸ್ಲಾ ಚಾ ಅಂದ್ರೆ ಉತ್ತರ ಕರ್ನಾಟಕ ಅಂದಂಗೆ. ಅದ್ರ ಮೇಲೆ ಒಂದು ಸ್ವಲ್ಪ ಮಿಕ್ಚರ್ ಹಾಕ್ಕೊಂಡು, ಒಂದು ಸ್ವಲ್ಪ ಚಟ್ನಿ ಹಾಕ್ಕೊಂಡು ತಿಂದ್ಬಿಟ್ರೆ ಮತ್ತೇನು ಬೇಕಾಗಿಲ್ಲ ಲೈಫಲ್ಲಿ ಬೆಳಗ್ಗೆ. ಸೊ ಸೂಸ್ಲಾ ಇದು ಹೆಂಗೆ ವರ್ಡ್ ಬಂತ ನಂಗೆ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ ಇದು ಒಂಥರ. ಸೂಸ್ಲಾ ಸೂಸ್ಲಾ ಎಂಜಾಯ್ ಅಷ್ಟೇ.
ಏನು ಹೇಳಬೇಕು?
ಹೆಂಗಿದೆ ಹೇಳು.
ತುಂಬ ಚೆನ್ನಾಗಿದೆ.